ಗುರ್ದೈತಿ ನಿಮಗ. ಒಬ್ಬರಾದ್ರಿ ಇಬ್ಬರು ಲಗ್ನಕ್ಕ ನಮ್ಮ ಕೊಪ್ಪಳ ಸಂಘ ಬರಲಿಲ್ಲ ಲಗ್ನಕ್ಕೆ ಹೋಗಿ ಹೋಗ್ತೀವಿ ನಾವು.
ಏ ಬಾರೋ ಬಾಯ್ದ್ರೆ ಅಲ್ಲ ಬಾರೋ ಹೋಗ್ಬಿಡಪ್ಪ.
ಇರ್ಲಿ ಇರ್ಲಿ, ಆಯ್ತಾ, ಹೋಗ್ಬಿಡ ಆ ಕಡೆ, ಸಾಕು ಮುಗಿಸ್ಬಿಡ ಅದನ್ನ.
ಅಲ್ರಿ, ಲಗ್ನಕ್ಕೆ ಹೋದಾಗ ಹಂಗ ಅನ್ನೋದೇನ?
ಏ ಬಿಸಿಲೈತೆ, ಎಟ್ಟ ತಲೆ ಮ್ಯಾಗ ಬರ್ತದ ನೀ ಏನ?
ಅಲ್ಲ, ಲಗ್ನಕ್ಕೆ ಹೋಗಿನಿ, ಇಲ್ಲಿ ಯಾಕೆ ಬಂದಿ ಅಂತ ಕೇಳ್ತಾರೆ.
ಆ ಅವ್ರ ಸ್ವಭಾವ ಹುಡುಗಾಟಿಗೆ ಸ್ವಭಾವ ಮಾಡ್ತಿರ್ತಾರ ಬಿಡ, ಅವ್ರನ್ನ ಸೀರಿಯಸ್ ಮಾಡಬಾರ್ದು ಅವ್ರನ್ನ.
ಏ ಈಗಿಂದ ಈಗಿಲ್ಲ ತಪ್ಪು ಹೋಗ್ಬೇಡ.
ಏನ್ ಹಂಗ್ ಮಾಡಿ ಹಂಗ್ ಮಾಡಿದ್ರೆ ಹೆಂಗ?
ನಾವು ಅಲ್ಲ, ಇದನ್ನೆಲ್ಲ ಅಂದ್ರೆ ಮಂದಿ ಲಗ್ನಕ್ಕೆ ಹೋಗೋಣ ಬೇಡ,
ಈಗೆಲ್ಲ ಲೋಪ ಅದನ್ನ ನನ್ನ ಕಬ್ಬು ಈಗಿಲ್ದೆ ಭಾಳ ಇಲ್ಲ ನೀ.
ಅಲ್ಲಪ್ಪ ಹುಡುಗ, ಏ ಇವ್ನ ಅವ್ರ ಹುಡುಗಾಟ ಸ್ವಭಾವ ಹೋಗ್ಬಿಡ ಮರ್ತು.
ನಾವು ಲಗ್ನಕ್ಕೆ ಹೋಗೋಣ ಬೇಡ ಮಂದಿ ಮಕ್ಕಳು.
ಏ ಅದನ್ನ ಅದರ
ಹೋಗಿ ಯಾರು ಬೇಡ ಅಂತಾರ, ನಿಮ್ಗೆ ಯಾರು ಬೇಡ ಅಂತಾರ, ಹೋಗಿ ಅವ ಯಾಕ ಇದು ಮಾಡ್ತೀವಿ?
ಒಬ್ಬನೇ ತುಣ್ಯ ಒಬ್ಬನೇ ಅಂದ್ರೆ
ಸುಮ್ ಸುಮ್ಕರೆ ಒದರಿಲ್ಲ, ಯಾಕೆ ಒದರತ್ತಿ?
ಅಲ್ಲ ಅದು ಅದ್ರದ್ದು ಆತು ಬಿಡ.
ಮಾಡ್ಬೇಡ್ರಿ, ಊರಿ ಊರೇ.
ಏ ನಾವು ಓಣಿ ಉದ್ದು ಮಾಡ ಬೇಡ ನಮಗ.
ನೀವು ಏನಾರ ಮಾಡ್ರಿ, ಸ್ವಲ್ಪ ಸಮಾಧಾನ ತಗೋ, ಬಿಸಿಲೈತಿ.
ಅಲ್ಲಿ ಸಮಾಧಾನ ಏ ಏನ್ ಬಿಡೋ ಮರ, ನಿಂಗಾಗ ನಾವು ಮುಕ್ಕಳ ಸಾವಿರ ಹಾಕಿವು.
ಹೋಗ್ಬಿಡ, ನೀ ಆ ಹುಡುಗಾಟ ಮಾಡಿದ್ರೆ ನೀ ಅದನ್ನ ಒಂದ್ ಅವು
ನಾವ್ ಏನ ಅದನ್ನ ಕಾರ್ಬಾರ ಮಾಡಬೇಕು ಅಂತದ.
ಇಲ್ಲ ಬಿಡ, ಏನಂತ
ಮುಗಿಸ ಮುಗಿಸೇ ಬಿಡ ಹೋರ ಎಲ್ಲಿ ಬರೋದ
ಹಾ, ನಾವು ಅಂತಾರು ಬಾಯಿ ರುಚಿ ಹೋಗ್ತೀವಿ ಹೊರತಾಗಿ ನಾವು ಹೋಗಂಗಿಲ್ಲ.
ಓ, ಕೆಟ್ಟ ಬ- ಶಬ್ದ ಮಾತಾಡ್ಬೇಡ್ರಿ,
ಮುಗಿಸೇ ಬಿಡಲ್ಲ, ಏನ್ ಮಾತಾಡ್ಬೇಡ ಹೋಗ್ಲಿ.
ಅಲ್ರಿ, ನಮ್ಮ ತಪ್ಪು.
ಕೆಟ್ಟ ಶಬ್ದ ಮಾತಾಡಕ್ ಹೋಗ್ಬೇಡ್ರಿ ಇಲ್ಲಿ.
ನಮ್ಮ ಮನಿ ಮನಿ ನಂಬರ್.
ಏನ್ ಮಾಡ
ನಾವು ನಮ್ಮ ಹಿರಿಯರು ಕುಂತಿದ್ವಿ ಇಲ್ಲಿ. ಕಾರ್ ತಗೊಂಡ್ ಬಂದು ಕುಂತಾರೆ, ಬಸಪ್ಪ ಇಲ್ಲಿ ಯಾಕಂದ? ನನ್ನ ಹೆಸರು ಬಸಪ್ಪನ, ಅವನ ಹೆಸರು ಬಸಪ್ಪನ. ಇಲ್ಲಿ ಯಾಕೆ ನಿಮ್ ಕೆಲಸ ಅಂದ. ಆ ಕೆಲಸ ಅನ್ನೋದಕ್ಕೆ ನೀ ಇಲ್ಲಿ ಯಾಕಂತ ನಾವು ಕೇಳಿ ಅಂದ. ಆಮೇಲೆ ಲಗ್ನಕ್ಕೆ ಹೋಗಿದ್ದು ಮುಸ್ಕಂಡಿ ಲಗ್ನಕ್ಕೆ. ಅಲ್ಲೇ ನಮ್ಮ ಕಷ್ಟವರು ನಾವು ಮುಂಜಾನೆ ಅಕ್ಕಿ ಅಕ್ಕಿ ಕಾಳಿಗಂತ ಹೋಗಿವು. ತಾನು ಬರುಕ ನಾವು ಬರುಕ, ನಾವು ಒಬ್ಬರ ಮತ್ತು ಅವ್ರ ಹಿಂದೆ ಟೋಳೆ ಐತಿ. ಅವ್ರ ಹಿಂದ್ಲಾರು ಅಂದ್ರು, ಸರ್ ಅವ್ರು ಏನೂ ಮಾತಾಡಿಲ್ಲ, ನೀವು ಅದನ್ನು ಉಪದ್ರವ ಮಾತಾಡಬೇಡ್ರಿ ಅಂತ ಹೇಳಿದ್ರು.
ಹ್ಞೂ
ನೋಡ್ರಿ, ಇನ್ ಮ್ಯಾಲೆ ನಾವು ಕಲ್ಲು ಹೋಗಿದ್ದೀವಿ ಅಂತಲೂ ಹೇಳಿ ಅವ್ರಿಗೆ. ಮತ್ತೆ ನೀವು ಕಲ್ಲು ಹೋಗಿಸ್ಕೋತೀರಿ, ನಾವು ಕಲ್ಲು ಹೋಗಿದ್ದೀವಿ.
ಹ್ಞೂ
ಇನ್ನು ಏನೇ ಇಲ್ರಿ
ಅವ್ರಿಗೆ ನಿಮಗೆ ಏನ್ರ ಇತ್ತನು? ಹಾಂ, ಸುಮ್ಮ ಮತ್ತೆ ಯಾಕೆ ನಿಮಗೆ ಇದನ್ನ?
ನಮಗೆ ಅವ್ರಿಗೆ ಏನೂ ಇಲ್ಲ ಇಲ್ಲ.
ಹಾಂ
ನಾವು ದಿವಸ ಹೋಗೋರು ಅಲ್ಲ, ಬರೋರು ಅಲ್ಲ ಇಲ್ಲಿ.
ಅಲ್ಲ, ನಮ್ಮ ಕೇಳಂಗಿಲ್ಲ, ಇವರು ಕೇಳಂಗಿಲ್ಲ ನಮ್ಮ ಮಾತು.
ಹಾಂ
ಮತ್ತೇನು ಇಷ್ಟ ನೋಡ್ರಿ,
ಬ್ಯಾಡ ಅಂತ ಹೇಳಕತ್ತೀನಿ, ಮತ್ತೆ ಇವರು ಒಳ್ಳೆ
ಹಾಂ
ಓಟಿಂದ ಇವ್ರದ್ದು
ಅಂತ ಹೇಳಂತಾರೆ.
ಸಾಹೇಬ್ರ
ಹಾಂ
ಮುಗಿಸೋದು ಆಸೆ ಹೋಗಿ ಹೋಗಿ ಹೋಗಿ
ಆಯ್ತು ನೋಡ್ರಿ, ಬರ್ರಿ.
ಇಷ್ಟ ನೋಡ್ರಿ, ಮತ್ತೇನಿಲ್ಲ.
ಮತ್ತೇನು
ಊರು
ನಮ್ಮ ಜೀವಕ್ಕೆ ಏನಾರ ಅಪಾಯ. ಬಸಪ್ಪ ಮುಕ್ಕಣ್ಣ ಸ್ವಾಗಿ
ಏ ಅಣ್ಣ, ಬ್ಯಾಡ ಬಿಡು ಮರೆ.
ಬಸಪ್ಪ ಮುಕ್ಕಣ್ಣ ಸ್ವಾಗಿ ನಮ್ಮ ಅಡ್ರೆಸ್.
ಬಸಪ್ಪ
ಇರಲಿ.
ಇಲ್ಲೇ ಹಳಪೇಟೆ ವಾರ್ಡ್ನೇ ವಾರ್ಡ್ ಒಂದೂರ ಎಂಬತ್ಮೂರು ಎಂಬತ್ತೆರಡು ನಮ್ಮ ಮನಿ ಮನಿ ನಂಬರ್.
ಸ್ವಲ್ಪ ಸಿದ್ದು ಸರ್.
ನಾವು ನಮ್ಮ ಹಿರಿಯರು ಕುಂತಿದ್ವಿ ಇಲ್ಲಿ. ಕಾರ್ ತೊಗೊಂಡ್ ಬಂದು ಕುಂತಾರೆ, ಬಸಪ್ಪ ಇಲ್ಲಿ ಯಾಕಂದ? ನನ್ನ ಹೆಸರು ಬಸಪ್ಪನ, ಅವನ ಹೆಸರು ಬಸಪ್ಪನ. ಇಲ್ಲಿ ಯಾಕೆ ನಿಮ್ಮ ಕೆಲಸ ಅಂದ. ಆ ಕೆಲಸ ಅನ್ನೋದಕ್ಕೆ ನೀ ಇಲ್ಲಿ ಯಾಕಂತ ನಾವು ಕೇಳಿ ಅಂದ. ಆಮೇಲೆ ಲಗ್ನಕ್ಕೆ ಹೋಗಿದ್ದು ಮುಸ್ಕಂಡಿ ಲಗ್ನಕ್ಕೆ. ಅಲ್ಲೇ ನಮ್ಮ ಕಷ್ಟವರು ನಾವು ಮುಂಜಾನೆ ಅಕ್ಕಿ ಅಕ್ಕಿ ಕಾಳಿಗಂತ ಹೋಗಿವು. ತಾನು ಬರುಕ ನಾವು ಬರುಕ, ನಾವು ಒಬ್ಬರ ಮತ್ತು ಅವ್ರ ಹಿಂದೆ ಟೋಳೆ ಐತಿ. ಅವ್ರ ಹಿಂದ್ಲಾರು ಅಂದ್ರು, ಸರ್ ಅವ್ರು ಏನೂ ಮಾತಾಡಿಲ್ಲ, ನೀವು ಅದನ್ನು ಉಪದ್ರವ ಮಾತಾಡಬೇಡ್ರಿ
ಹ್ಞೂ
ಅಂತ ಹೇಳಿದ್ರು. ನೋಡ್ರಿ, ಇನ್ ಮ್ಯಾಲೆ ನಾವು ಕಲ್ಲು ಹೋಗಿದ್ದೀವಿ ಅಂತಲೂ ಹೇಳಿ ಅವ್ರಿಗೆ. ಮತ್ತೆ ನೀವು ಕಲ್ಲು ಹೋಗಿಸ್ಕೋತೀರಿ, ನಾವು ಕಲ್ಲು ಹೋಗಿದ್ದೀವಿ.
ಹ್ಞೂ
ಇನ್ನು ಏನೇ ಇಲ್ರಿ
ಅವ್ರಿಗೆ ನಿಮಗೆ ಏನ್ರ ಇತ್ತನು? ಹಾಂ, ಸುಮ್ಮ ಮತ್ತೆ ಯಾಕೆ ನಿಮಗೆ ಇದನ್ನ?
ನಮಗೆ ಅವ್ರಿಗೆ ಏನೂ ಇಲ್ಲ ಇಲ್ಲ.
ಹಾಂ
ನಾವು ದಿವಸ ಹೋಗೋರು ಅಲ್ಲ, ಬರೋರು ಅಲ್ಲ ಇಲ್ಲಿ.
ಅಲ್ಲ, ನಮ್ಮ ಕೇಳಂಗಿಲ್ಲ, ಇವರು ಕೇಳಂಗಿಲ್ಲ ನಮ್ಮ ಮಾತು.
ಹಾಂ
ಮತ್ತೇನು ಇಷ್ಟ ನೋಡ್ರಿ, ಓಟಿಂದ ಇವ್ರದ್ದು.
ಬ್ಯಾಡ ಅಂತ ಹೇಳಕತ್ತೀನಿ, ಮತ್ತೆ ಇವರು ಒಳ್ಳೆ ಅಂತ ಹೇಳಂತಾರೆ.
ಸಾಹೇಬ್ರ
ಹಾಂ ಆಯ್ತು ನೋಡ್ರಿ, ಬರ್ರಿ.
ಇಷ್ಟ ನೋಡ್ರಿ, ಮತ್ತೇನಿಲ್ಲ. ನಮ್ಮ ಜೀವಕ್ಕೆ ಏನಾರ ಅಪಾಯ ಆದ್ರಿ ಇವನ ಚರಂತಿ ಮಟ್ಟ ಇರಂದನ ನಮ್ಮ ಜೀವಕ್ಕೆ ಏನಾರ ಅಪಾಯ ಆತಂದ್ರ
ಹಾಂ, ಅವರೇ ಕಾರಣ.
ಸರ.
ಇವ್ ಇವ್ರು ಲೀಡರ್ಕಿನ ಹಂಗೈತ್ರಿ ಇದು.
ಹೇಳಿದ್ರೆ
ಎಡಿಲಾರ್ದ ಎತ್ತು ಎಡಿ ಎಡಿ ಮೇಲೆ ಬಿದ್ದು ಸತ್ತಂತ.
ಅಲ್ಲ, ನಾವು ರೈತರು, ನಾವು ಹೇಳಿದ್ರೆ
ಏನಿಲ್ಲ ಇಲ್ಲ ನಾವು ಅವನೇ.
ಬರ್ರಿ ಬರ್ರಿ.
ಆ ಸಾವು ಹೊತ್ನಾಗ ನೀವು ನೀರು ಬಿಡ್ರಿ ಅಂತ.
ಸುಮ್ಮಿರ ಅಣ್ಣ, ಸುಮ್ಮಿದ್ ಬಿಡಿ ಈಗ, ಸುಮ್ಮಿದ್ ಬಿಡಿ ಈಗ. ಏನಂದಿಲ್ಲ, ಏನಂದಿಲ್ಲ. ಲಗ್ನ ಲಗ್ನ ಮಾಡ್ತಾರೆ.
ಕಿವ್ಯಾಗ
ಏನ್ ಕೂಲಿ ಬಾದ್ರೆ ಏನಾಗತ್ತೆ? ಏನ್ ಸಣ್ಣ ಏನ್ ಆಮೇಲೆ ಊಟ ಮಾಡ್ತೀರಿ? ಹಿಂಗಾಗಿ ಮಂದಿ ಬರ್ತಾರಲ್ಲ ಅವ್ರು. ನಾವು ಏಟ ನೀರಾಗ ಅವ್ರು ತೊಗೊತಾರ ಅವ್ರು. ಸುಳ್ಳು ಲಗ್ನ ಮುಹೂರ್ತಕ್ಕೆ ನಾವು ಹೋಗಿವು, ಇಲ್ಲಿ ಯಾಕೆ ಬಂದಿ ಅಂತ ಕೇಳ್ದಲ್ಲ ಮಗ. ಏನ್ ಅವ್ರದ್ದು ಆದ ನಾವು ನಮಗೆ ಬೇಕಾದ್ರೆ ಲಗ್ನಕ್ಕೆ ಹೋಗ್ಬೇಕಿಲ್ಲ. ನಿಮ್ಮ ಅವ್ರ ತೂಲ ನಾವು ಯಾಕೆ ಸುಳ್ಳು ಮಕ್ಕಳ ನೀನು ಪೂರ್ತಿ ಇದ್ದಿ ಮಗನ ಮೇಲೆ ನೀನೇನು ಬೇಕಂತ ಬರ್ತೀವ, ಬ್ಯಾಡ ಅಂತ ಬರ್ತೀವಿ. ಸುಳ್ಳು ಮಗನ ಮುಂದೆ ಆದ್ರೂ ನಾವು ತುಣಿ ಕೊಡ್ಕೋತೀವಿ, ನೀನ್ ನೋಡಂಗಿಲ್ಲ.
ಇರ್ಲ ಸಾಹೇಬ್ರ, ಇರ್ಲಿ ಯಜಮಾನ್ರ, ಸುಮ್ಮನೆ
ನೀನ್ ನಾವು ಕರೆಂಟ್ ಕಾಲ್ ಬಂದ್ ಮಾಡಿದ್ರು ನಿನಗೆ ಅಪ್ಪ ಅಂತ ಬಂದಿಲ್ಲ.
ಇರ್ಲ, ಇರ್ಲಿ ಇರ್ಲಿ ಬಿಡ್ರಿ, ಇರ್ಲಿ ಇರ್ಲಿ
ನಾವು ಎಲ್ಲರಿಗೆ ಹಂಗಲ್ಲ, ನಾವು ಗುರ್ತೈತ್ ನಮಗ. ಒಬ್ಬರಾದ್ರೂ ಇಬ್ಬರು ಲಗ್ನಕ್ಕ ನಮ್ ತಪ್ಪಿದ್ದಾಗ ನಾ ಬರಲ್ಲ ಲಗ್ನಕ್ಕೆ ಹೋಗು.
ಇರ್ಲಿ ಬಿಡ ಯಜ್ಜ,
ನೀ ಮಾವನ ಹಡ ಯಾರು ಅನ್ಸಿಸ್ಕೊಂಡು ನಮ್ಮನ್ನ ಅನ್ಸ್ಕೋತಿಲ್ಲ.
ಇರ್ಲಿ ಬಿಡು. ಯಾ ಯಾರ ಕ್ಯಾರು ಅಂಜುದಿಲ್ಲ, ಹೋಗ.
ನೀ ಮಾವನ ಸಾತ್ತಾರ ಹಿಂಗ ಸತ್ತ ಹೊಕ್ಕಿವ್ ನಾವು.
ಇರ್ಲಿ ಇರ್ಲಿ ಯಜ್ಜ, ಹೋಲ್ ಬಿಡ ಆ ಕಡೆ, ಸಾಕು ಮುಗಿಸ್ಬಿಡ ಅದನ್ನ.
ಅಲ್ರಿ, ಲಗ್ನ ಪಾದ ಹಂಗೇನುದಿಲ್ಲ.
ಏ ಬಿಸಿಲೈತು ಯಜ್ಜ, ತಡಿಬೇಕು ಬರ್ತಾಳ. ಹುಡುಗಾಟಿಗೆ ಸೋ ಮಾಡ್ತಿರ್ತಾರ ಬಿಡ, ಅವನ್ನ ಸೀರಿಯಸ್ ಮಾಡಬಾರ್ದು ಅವನ್ನ. ಏನ್ ಒಮ್ಮಲ್ಗೆ ಹಂಗ ಮಾಡಿದ್ರೆ ಹೆಂಗ?
ನಾವು ಅಲ್ಲ, ಈಗೆಲ್ಲ ಅಂದ್ರೆ ಮಂದಿ ಲಗ್ನಕ್ಕೆ ಹೋಗೋಣ ಬೇಡ,
ಅಲ್ಲಪ್ಪ ಹುಡುಗ, ಏ ಇವನ ಅವ್ರ ಹುಡುಗಾಟ ಸ್ವಭಾವ ಹೋಲ್ ಬಿಡ, ಮರ್ತ್ ಬಿಡು ಅದನ್ನ.
ನಾವು ಲಗ್ನಕ್ಕೆ ಹೋಗೋಣ ಬೇಡ ಮಂದಿ ಮಕ್ಕಳು.
ಅಲ್ಲೋ ಹೋಗಿ ಯಾರು ಬೇಡಂತಾರ, ನಿನ್ನ ಯಾವ ಬೇಡಂತಾರ?
ಒಬ್ಬ ಒಬ್ಬನೇ ತುಲ್ಯ ಒಬ್ಬನೇ ನೀವು.
ಹೋಗಿ ಅವ್ಯಾಕ ಇದು ಮಾಡ್ತೀವಿ? ತುಳ್ಕರ ಒದ್ರಾಡ್ಬೇಡ, ಯಾಕೆ ಒದ್ರತಿ?
ಅಲ್ಲೋಪ, ಈಗ ನೀನ್ ನಾನು ಇಲ್ಲೇ ಕುಂತಿದ್ದೆ, ಇಲ್ಲಿ ಯಾಕದಿ ಅಂದ. ನನಗೂ ಮೊನ್ನೆ ಅದನ್ನ ಅಂದನ. ಏನ್ ನಾವು ಓಣಿ ಉದ್ದು ಮಾಡ ಬೇಡ ನಮಗೆ.
ನೀವು ಏನಾರ ಮಾಡ್ರಿ, ಸ್ವಲ್ಪ ಸಮಾಧಾನ ತಗೋ, ಬಿಸಿಲೈತಿ.
ಎಲ್ಲಿ ಸಮಾಧಾನ
ಏ ಹೋಗೋ ಮರ, ನೀ ಆ ಹುಡುಗಾಟ ಮಾಡಿದ್ರಿ ನೀ ಅದನ್ನ ಒಂದು
ಏನ್ ಬಿಡೋ ಮಾಡ, ನಾವು ಏನು ಅದನ್ನ ಕಾರ್ಬಾರ ಮಾಡಕ್ ಹೋಗ್ತೀವ ಅಂತದ.
ಏನ್ ಮತ್ತ
ನಾವು ಅಂತವ್ರು ಬಾಯಾಗ ಹುಚ್ಚು ಹೋಗ್ತೀವಿ ಹೊರತಾಗಿ ನಾವು ಹೋಗಂಗಿಲ್ಲ.
ಕೆಟ್ಟ ಶಬ್ದ ಮಾತಾಡ್ಬೇಡ್ರಿ.
ಅಲ್ರಿ.
ಏ.